ನೆಲವಾಗಿಲು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ಕೊಂಡ್ರಳ್ಳಿಯ ರವಿಶಂಕರ್ ಆಯ್ಕೆ. ಹೊಸಕೋಟೆ ತಾಲೂಕು ಜೆಸಿಬಿ ಮಾಲೀಕರ ಸಂಘದಿಂದ ಅಭಿನಂದನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ನೆಲವಾಗಿಲು ಗ್ರಾಮದ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನ ತೆರವಾದ ಹಿನ್ನೆಲೆಯಲ್ಲಿ ಇಂದು ಚುನಾವಣೆ ನಡೆದು, ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಯಾಗಿ ನಿರ್ದೇಶಕರಾದ ಕೊಂಡ್ರಳ್ಳಿ ರವಿಶಂಕರ್ ಅವರ ಏಕನಾಮಪತ್ರ ಸಲ್ಲಿಕೆಯಾದ ಕಾರಣದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಈ ಹಿನ್ನೆಲೆಯಲ್ಲಿ ಹೊಸಕೋಟೆ ತಾಲೂಕು ಜೆಸಿಬಿ ಸಂಘದಿಂದ ರವಿಶಂಕರ್ ಅವರನ್ನು ಹೂಮಾಲೆಯನ್ನು ಹಾಕಿ ಶಿ- ಸಿಹಿ ತಿನ್ನಿಸಿ ಶುಭ ಕೋರಲಾಯಿತು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಸಿ ಕೆ ಕೃಷ್ಣಪ್ಪನವರು, ಅಧ್ಯಕ್ಷರಾದ A V R C Ramesh ರವರು, ಉಪಾಧ್ಯಕ್ಷರಾದ ಶೇಖರ್ ರವರು ಮತ್ತು ನಿರ್ದೇಶಕರಾದ ಮೋಹನ್ ನಾಯ್ಡು, ರಮೇಶ್, ಮಂಜುನಾಥ್, ಬಿ ಎಲ್ ಮಂಜುನಾಥ್, ಶಾಮಣ್ಣ ಹಾಗೂ ಕುರುಬರಳ್ಳಿ ಕೃಷ್ಣ ಸೇರಿದಂತೆ ಜೆಸಿಬಿ ಸಂಘದ ಸದಸ್ಯರು ಉಪಸ್ಥಿತರಿದ್ದು ನೂತನ ಅಧ್ಯಕ್ಷರಿಗೆ ಶುಭ ಕೋರಿದರು.
ನೆಲವಾಗಲು ಸಹಕಾರ ಸಹ ರವಿಶಂಕರ್ ಅವರಿಗೆ ನಮ್ಮ ಹೊಸಕೋಟೆ ತಾಲೂಕಿಂದ ಜೆ ಸಿ ಬಿ ಯೂನಿಯನ್ ನಾನು ಗೌರವ ಅಧ್ಯಕ್ಷನಾದ ನಾವು ಜೆ ಸಿ ಬಿ ಯೂನಿಯನ್ ಕಡೆಯಿಂದ ಅವ್ರಿಗೆ ಶುಭ ಕೋರಿದ್ದೇನೆ.
ಅಷ್ಟೇ ಸರ್.